ಕೇಂದ್ರದ ಸಚಿವರು, ಹಿರಿಯರು, ಆತ್ಮೀಯರು ಆದಂತಹ ಶ್ರೀಯುತ Hdkumaraswamy ಅವರೇ, ಸಂಸದ ಸ್ನೇಹಿತರೆ, Dehli ಕರ್ನಾಟಕ ಸಂಘದ ಅಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿಗಳೇ, ಎಲ್ಲ ಪದಾಧಿಕಾರಿಗಳೇ, ಆತ್ಮೀಯ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಸ್ನೇಹಿತರೆ, ಇವತ್ತು ಈ ಸಮಾರಂಭವನ್ನ ಏರ್ಪಡಿಸಿರೋದಕ್ಕೆ ನಮ್ಮ ನಿಮ್ಮೆಲ್ಲರ ಪರಿಚಯ ಪ್ರಾರಂಭವಾಗಿ ಮುಂದುವರಿಯೋದಕ್ಕೆ ಒಂದು ಒಳ್ಳೆಯ ವೇದಿಕೆಯನ್ನ, ಅವಕಾಶವನ್ನ ನೀವೆಲ್ಲ ಕಲ್ಪಿಸಿಕೊಟ್ಟಿದ್ದೀರಿ. ನಾನು ಮೊಟ್ಟ ಮೊದಲನೇದಾಗಿ ಕಳೆದ ಎಪ್ಪತ್ತೈದು ವರ್ಷಗಳಿಂದ ದೆಹಲಿಯಲ್ಲಿ Dehli ಕರ್ನಾಟಕ ಸಂಘವನ್ನ ಕಟ್ಟಿ ಬೆಳೆಸಿರುವಂತಹ ಎಲ್ಲ ಹಿರಿಯರನ್ನ ಸ್ಮರಿಸಿಕೊಂಡು ಇವತ್ತಿನ ಪದಾಧಿಕಾರಿಗಳ ತನಕ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇರುವಂತವರಿಗೆ ನನ್ನ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಒಂದು ಸಂಘಟನೆಯನ್ನ ಎಪ್ಪತ್ತೈದು ವರ್ಷದ ಹಿಂದೆ, ಅಂದ್ರೆ ಸ್ವಾತಂತ್ರ್ಯ ಬಂದು ಕೆಲವೇ ದಿನಗಳಲ್ಲಿ ದೆಹಲಿಯಲ್ಲಿ ಇದನ್ನ ಕಟ್ಟಬೇಕು ಅಂತ ಅವತ್ತಿನ ನಮ್ಮ ಹಿರಿಯರು ಯೋಚಿಸಿದ್ರಲ್ಲ, ಎಂತ ಒಂದು ದೂರದೃಷ್ಟಿಯ ಒಂದು ಕನಸು, ಅದು ನನಸಾಗಿ ಎಪ್ಪತ್ತೈದು ವರ್ಷಕ್ಕೆ ಈ ಸಂಭ್ರಮ ಸಂಭ್ರಮದಲ್ಲಿ ಇದ್ದೇವೆ. ಇವತ್ತು ಈ ಜಾಗ ಸಾಲೋದಿಲ್ಲ, ನೋಯ್ಡಾದಲ್ಲಿ ಬೇಕು ಅಂತ ಕೇಳ್ತಾ ಇದ್ದೇವೆ. ಅಂದ್ರೆ ಅಷ್ಟು ಬಲಿಷ್ಠ ಆಗಿದ್ದೀವಿ ನಾವು ಮತ್ತು ಅಷ್ಟು ಯೋಚಿಸುವಂತಹ ಶಕ್ತಿ ನಮಗ್ ಬಂದಿದೆ. ಇದಕ್ಕೆ ಸರ್ಕಾರಗಳು ಇದ್ದಂಥವ್ರ ಕಾಲ ಕಾಲದಲ್ಲಿ ಯಾರ್ಯಾರು ಎಷ್ಟೆಷ್ಟು ಸಹಾಯ ಮಾಡಿದ್ದಾರೋ ಅದರ ಜೊತೆಯಲ್ಲಿ ಈ Dehli ಕರ್ನಾಟಕ ಸಂಘವನ್ನ ಕಟ್ಟಿ ಬೆಳೆಸೋದಕ್ಕೆ ಆ ಹಿರಿಯರು ಮಾಡಿರುವಂತಹ ಅವರೆಲ್ಲರ ಒಂದು ಪರಿಶ್ರಮವನ್ನ ನಾನು ಮತ್ತೊಮ್ಮೆ ಮತ್ತೊಮ್ಮೆ ನಾನು ಅಭಿನಂದಿಸ್ತೇನೆ. ಇವತ್ತು ನೀವು ಕರ್ಮಭೂಮಿಯಾಗಿ ದೆಹಲಿಯಲ್ಲಿದ್ದೀರಿ, ಆದ್ರೆ ತಾಯ್ನಾಡು ಕರ್ನಾಟಕವೇ. ಇವತ್ತಿನ ಮಕ್ಕಳಿಗೆ ತಾಯ್ನಾಡು ಇದು ಆಗಿರ್ಬೋದು ಈಗ. ಆದ್ರೆ ಹುಟ್ಟಿ ಬೆಳೆದು ಕುಟುಂಬ, ಊರು, ಶಾಲೆ, ದೇವಸ್ಥಾನಗಳು ಇತ್ಯಾದಿಗಳೆಲ್ಲವೂ ಅಲ್ಲಿದೆ. ಹಾಗಾಗಿ ಭಾವನಾತ್ಮಕವಾಗಿ ಸಹಜವಾಗಿ ನಾವು ಕರ್ನಾಟಕದ ಜೊತೆಯಲ್ಲಿ ಒಂದಾಗಿದ್ದೇವೆ. ಹಾಗೆ ಇದು ನಮ್ಮ ಮುಂದಿನ ಪೀಳಿಗೆಗಳಿಗೂ ಇದು ಮುಂದುವರಿಬೇಕು. ಅನೇಕರು ತಾವು ಇಲ್ಲೇ ಬಂದು ಸಂಸಾರವನ್ನು ನಡೆಸಿ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಜೊತೆಯಲ್ಲಿ ಇರುವಂತಹ ದೃಶ್ಯವನ್ನೂ ಇದೆ ಇವತ್ತು. ಆದ್ರೆ ಅವರಿಗೆ ಕರ್ನಾಟಕದ ಅಥವಾ ನಿಮ್ಮ ಊರಿನ ನಿಮ್ಮ ಕುಟುಂಬದ ಬಂಧು ಬಳಗದ ಅವರ ಸಂಬಂಧಗಳು ಅದು ಬಲಿಷ್ಠ ಆಗೋ.